ಗೋವಿಂದ
ಸ್ವಾಮಿ పాదాలు సేవ ಗೋವಿಂದ.
ಗೋವಿಂದ
ಅಪ್ಪಯ್ಯ.
ಗೋವಿಂದ.
ಎಷ್ಟು ವರ್ಷ ಎಲ್ಲ ಕಡೆ ತಿರುಗಿದ್ದು ಬದ್ಧ.
ಗೋವಿಂದ.
ಎಲ್ಲಿಗೆ ಹೋದ್ರು ಮಾತ್ರ ಬಿಡುಗಡೆ ಆಗಿಲ್ಲ. ಈಗ ನನ್ನ ಹತ್ರ ಬಂದಿರೋದು ಬದ್ಧ. ಈಗ ಸದ್ಯಕ್ಕೆ ಮಾತ್ರ ಬಿಡುಗಡೆ ಮಾಡಿದ್ದೀನಿ. ಆದ್ರೆ ಮನೇಲಿ ಮಾತ್ರ ಕೆಡಕಿರೋದು ಬದ್ಧ. ಇದು ಬೊಗಳಾರೆಟ್ಟಿ ಕೂಗಂತ ತಿಳ್ಕ.
ಗೋವಿಂದ.
ಮನೆಗೆ ಬರ್ತೀನಂತ ತಿಳಿಸತ್ತ. ಅದನ್ನ ಬಿಡುಗಡೆ ಮಾಡ್ತೀನಿ. ಬಿಡುಗಡೆ ಮಾಡಿ ಎಲ್ಲ ವರ್ಜನ ಮಾಡ್ಕೊಡ್ತೀನಿ. ಅಷ್ಟೊಂದು ಗುರ್ತು ಮಾಡತ್ತ. ಅಪ್ಪಯ್ಯ.
ಗೋವಿಂದ.
ಒಂದು 3 ವಾರ ಮಾತ್ರ ನನ್ನ ರಾಜ್ಯಗಳ ತುಳಿ ಅಂತ ತಿಳಿಸತ್ತ ಓಬ್ನೆಳಕ್ ಹೋಗೋಣ.
ಲಕ್ಷ್ಮೀ ರಮಣ ಗೋವಿಂದ. ರಾಮ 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 ರಾಮ.
ಗೋವಿಂದ.
5 ವಾರ ಮಾತ್ರ ನನ್ನ ರಾಜ್ಯಗಳ ತುಳಿ ಅಂತ ತಿಳಿಸು. 5 ವಾರ ಒಳಗಾಗಿ ಮಾತ್ರ ಸಂಸಾರ ತೂಕ ತೂಗ್ತೀನಿ. ಇದೇ ಗ್ರಾಮನೇ ಉಂಟತ್ತ. ಅಪ್ಪಯ್ಯ.
ಗೋವಿಂದ.
ನನ್ನ ಮುಡುಪು ನಿನ್ನ ಹತ್ರ ಯಾಕೆ ಇಟ್ಕೊಂಡಿದ್ಯಾ? ಇಡತ್ತ.
ಗೋವಿಂದ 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 ಗೋವಿಂದ.
ಸರಿಯಾಗಿ 1 ಗಂಟೆಗೆ 10 ನಿಮಿಷ ಕಡಿಮೆ ಇರುತ್ತೆ. ಪಾಪ ಬಡವ ಈ ಸಣ್ಣ ಫಲ ಅದೇ ಟೈಮಿನಲ್ಲಿ ಮಾತ್ರ ತಿನ್ನೋದು ಬದ್ಧ. 5 ತಿಂಗಳ ಒಳಗಾಗಿ ಸಂತಾನ ಕೊಟ್ಟಿರ್ತೀನಿ.
ಇದು ಚಿಂತಾಮಣಿ ಅಂತ ತಿಳ್ಕತ್ತ. ಅಪ್ಪಯ್ಯ, ಈಗಿಂದ ಆ ಟೈಮುವರೆಗೂ ಮಾತ್ರ ನೀರು ಸಮೇತ ಕುಡಿಯಂಗಿಲ್ಲ ಅಂತ ತಿಳಿಸು. ನಿಷ್ಠೆದಿಂದ ಇರೋದು ಬದ್ಧ ಅಂತ ತಿಳಿಸು. ನೀವೆಲ್ಲಿದ್ರೆ ಅಲ್ಲೇ ಸಣ್ಣ ಫಲನ ಸೇವೆ ಮಾಡೋದು ಬದ್ಧ ಅಂತ ತಿಳಿಸು. ಇದೇ ವಂಶ ಅಂತ ತಿಳ್ಕ. ದುಡಾದಿಡೋದ್ರಿಂದ ನಡೆದಿದ್ದೀಯ, ಅದಕ್ಕಾಗಿ ಫಲ ಕೊಡ್ತಾ ಇದ್ದೀನತ್ತ. ಅದೇ ಟೈಮ್ನಲ್ಲಿ ಮಾತ್ರ ತಣ್ಣೀರ ಸ್ನಾನ ಮಾಡಿ ಗುಡುಬಂಡಪ್ಪ ಅಂತ ನೆನೆದು ತಿನ್ನಂತ ತಿಳಿಸತ್ತ. ಅಪ್ಪಯ್ಯ, ಈಗ ಸದ್ಯಕ್ಕೆ ಮಾತ್ರ ಆತರ ಪಡಬೇಡ. ತಂಗಮ್ಮ ವಾರ ದಿವಸ ನೀನು ಬಾ, ವ್ಯವಹಾರ ಕೂಗು ಕೂಗ್ತೀನಿ. ಇದು ನಾಗಲಾಪುರ ಅಂತ ತಿಳ್ಕತ್ತ. ತೊಂದರೆ ನಡೆದಿರೋದು ಬದ್ಧ, ಆ ತೊಂದರೆಯನ್ನ ಬಿಡುಗಡೆ ಮಾಡಿ ವ್ಯವಹಾರ ಕುಂಡ್ರಸ್ತೀನಿ ಹೇಳತ್ತ. ಅತ್ತ ನಿನ್ನ ರೀತಿನೇ ಸರಿಯಿಲ್ಲ. ಮನೆ ಸಮೇತ ಸರಿಯಿಲ್ಲ.
ನೀನು ಹೇಳ್ದಂಗೆ ಕೇಳ್ತೀನಪ್ಪ, ನೀನು ಹೇಳ್ತಿ ಹಂಗೆ ನಡೀ.
నువ్వు ఎట్లా చెప్తావు అట్లా తింటాం గోవింద. మా సర్వాంతరం తప్పండ్రి మమ్మల్ని మనసు డబ్బా.
ಎಲ್ಲ ಕಲ್ತು ತಿಂದಿರೋದು ಬದ್ಧ ಅಂತ ತಿಳ್ಕ. ಅದಕ್ಕಾಗಿ ಈ ಕಷ್ಟ ಬಂದಿರೋದು ಬದ್ಧ.
ಆಯ್ತು ಸ್ವಾಮಿ.
ಎಲ್ಲ ನೀನೇ ನೋಡ್ಬೇಕು.
ದಾರಿ ಹೇಳ್ಕೊಡು, ನಮ್ಗೆ ಗೊತ್ತಿಲ್ಲ, ನೀನೇ ಹೇಳ್ಕೊಡ್ಬೇಕು. ನೀನು ಹೆಂಗೆ ಹೇಳ್ತಿ ಹಂಗೆ ನಡೀತಿ ಸ್ವಾಮಿ.
ನಿನ್ನೆ ನಾನು ಬದಲಿಲ್ಲಪ್ಪ ಸ್ವಾಮಿ, ನಿನಗೆ ನಾನು ಬದಲಿಲ್ಲಪ್ಪ.
ಲೋಕ ಪ್ರಪಂಚ ಏಕಾದ್ರೂ ನಾನು ನಾನೇ ಉಂಟತ್ತ.
ನೀನೇ ಸ್ವಾಮಿ.
ಭೂಮಂಡಲ ಎದ್ದು ಬಂದ್ರೂ ಮಾತ್ರ ನಾನು ನಾನೇ ಉಂಟತ್ತ.
ನೀನೇ ತಂದೆ.
ನನಗೆ ಮಾತ್ರ
ನಿನ್ನ ಮನಸ್ಸು ನೀ ಮುಂದೆ ಕೇಳು ಸ್ವಾಮಿ.
ಅಂತ ಸರ್ವಾಂತರಂ ನ ತಪ್ಪು ಸ್ವಾಮಿ.
సర్వాంతం తప్పు తండ్రి మాది మనసు డబ్బా గోవింద.
నీ మాట మీరెల్దప్ప.
9 ಸುತ್ತು ಸುತ್ತಾಕಿ 9 ಸುತ್ತನ್ನು ಗೋತೀರ್ಥ ನನ್ನ ತೀರ್ಥ ಹಾಕಿ ಮಧ್ಯದಲ್ಲಿ ಗೋತೀರ್ಥ ಹಾಕಿ ಈ ಸಣ್ಣ ಫಲಕ್ಕೂ ಇದಾಕತ್ತ. ನಂದು ತರದು ಲೋಕ ಪ್ರಪಂಚ ಏಕಾದ್ರೂ ನನಗೆ ಗೊತ್ತುಂಟತ್ತ. ನನ್ನ ಮುಂದೆ ಮಾತ್ರ ಏನೂ ನಡೆಯಲ್ಲ, ಬೂಟಾಟಕ್ಕೂ ಸಮೇತ ನಡೆಯಲ್ಲ ಅಂತ ತಿಳ್ಕ. ಎಲ್ಲೇನಾಯಿತು ನಡೆಸಬಹುದೇನೋ, ನನ್ನ ಮುಂದೆ ಮಾತ್ರ ನಡೆಸೋಕು ಸಾಧ್ಯನೇ ಇಲ್ಲ ಅಂತ ತಿಳ್ಕ.
ದುಮ್ಕಾಟ್ಬಿಡು. ತಪ್ಪನ್ ಮಕ್ಕಿ.
ಅಷ್ಟಲೋಕ ಎದುರಾದ್ರೂ ಸೂರ್ಯ ಚಂದ್ರ ಏಕಾದ್ರೂ ಈ ಆಂಜನೇಯ ಕೂಗು ಮಾತ್ರ ಹಿಂದಕ್ಕೆ ಸರಿಯಲ್ಲ ಅಂತ ತಿಳ್ಕ.
ಗೋವಿಂದ. ಗೋವಿಂದ.
ನಾನು ನಾನೇ ಉಂಟತ್ತ.
ಗೋವಿಂದ.
ಅಷ್ಟಲೋಕ ಎದುರಾದ್ರೂ ಸೂರ್ಯ ಚಂದ್ರ ಏಕಾದ್ರೂ ಈ ಕೂಗೋಕ್ ಮಾತ್ರ ಎದುರಿಲ್ಲ ಅಂತ ತಿಳ್ಕ. ಇದೇ ನನ್ನ ಆಜ್ಞೆ.
తండ్రి.
ಪಂಚಮುಖ ಆಂಜನೇಯ ಅವತಾರ ಎತ್ತಬೇಕಾದ್ರೆ ಕಷ್ಟ ಆಗಿ ಕಂಡು ಬರುವುದು ಬದ್ಧ. ನೋಡೋಣ, ಈ ಸಣ್ಣ ಫಲ ಕೊಯ್ದಾಕು.
ಮಕ್ಕಿ.